ಬಿಟಿಎಂ ವಿಧಾನಸಭಾ ಕ್ಷೇತ್ರದ ಎಸ್ ಜಿ ಪಾಳ್ಯ ನಿಕಟ ಪೂರ್ವ ಬಿಬಿಎಂಪಿ ಸದಸ್ಯರು ಮಾದರಿ ಸಮಾಜ ಸೇವಕರು ಸನ್ಮಾನ್ಯ ಜಿ ಮಂಜಣ್ಣರವರಿಗೆ ಕ್ಷೇತ್ರದ ಜನಪ್ರಿಯ ಸಚಿವರಾದ ಸನ್ಮಾನ್ಯ ರಾಮಲಿಂಗಾರೆಡ್ಡಿರವರು ಹಾಗೂ ನಿಕಟಪೂರ್ವ ಶಾಸಕಿ ಕೆಪಿಸಿಸಿ ಮಹಿಳಾ ರಾಜ್ಯಾಧ್ಯಕ್ಷರಾದ ಶ್ರೀಮತಿ ಸೌಮ್ಯ ರೆಡ್ಡಿರವರು ಹಾಗೂ ಅಪಾರ ಸ್ನೇಹಿತರು ಹಿತೈಷಿಗಳ ಪರವಾಗಿ ಜಿ ಮಂಜಣ್ಣರವರಿಗೆ ಜನ್ಮದಿನದ ಶುಭಾಶಯಗಳು. ದೇವರು ಸುಖ ಶಾಂತಿ ಆರೋಗ್ಯ ಮುಂಬರುವ ಬಿಬಿಎಂಪಿ ಚುನಾವಣೆಯಲ್ಲಿ ಮತ್ತೊಮ್ಮೆ ಜಯಗಳಿಸಿ ವಾರ್ಡಿನ ಜನತೆಗೆ ಸೇವೆ ಮಾಡಲಿ ಎಂದು ಜನ್ಮದಿನದ ಶುಭಾಶಯ ಕೋರುವವರು ಸದ್ಗುಂಟೆಪಾಳ್ಯ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು, ಸ್ನೇಹಿತರು ಹಾಗೂ ಹಿತೈಷಿಗಳು.
ಮೊದಲನೇದಾಗಿ ಸುದ್ಗುಂಟೆಪಾಳ್ಯ ವಾರ್ಡು ಮತ್ತು ಬಿ ಟಿ ಎಂ ಲೇಔಟ್ ವಿಧಾನಸಭಾ ಕ್ಷೇತ್ರದ ಮತ್ತು ನಮ್ಮ ನೆಚ್ಚಿನ ನಾಯಕರು, ಜನಪ್ರಿಯರು, ಸತತವಾಗಿ ಎಂಟು ಬಾರಿ ಗೆದ್ದಂಥ ಧೀಮಂತ ನಾಯಕರು, ರಾಜ್ಯ ಮತ್ತು ರಾಜ್ಯ ಮತ್ತು ರಾಷ್ಟ್ರ ಕಂಡಂಥ ಶ್ರೇಷ್ಠ ರಾಜಕಾರಣಿಗಳು, ಸಾರಿಗೆ ಮತ್ತು ಮುಜರಾಯಿತಿ ಸಚಿವರು, ರಾಮನಗರ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಅಣ್ಣವರು ಅವರ ಒಂದು ಕೃಪಾ ಆಶೀರ್ವಾದದೊಂದಿಗೆ ಇವತ್ತು ಈ ಭಾಗದಲ್ಲಿ ನಾನು ಎರಡನೇ ಬಾರಿ ಕಾರ್ಪೊರೇಟರ್ ಆಗಿ ಆಯ್ಕೆ ಆಗಿ ಅವರ ಆಶೀರ್ವಾದದೊಂದಿಗೆ ಮತ್ತು ಅವರ ಮಾರ್ಗದರ್ಶನದಲ್ಲಿ ಈ ಭಾಗದಲ್ಲಿ ಜನತೆಯ ಕೆಲಸ, ಈ ಭಾಗದ ಕೆಲಸವನ್ನು ಮಾಡ್ಕೊಬರೋದಕ್ಕೆ ಜನ ಗುರುತಿಸಿ ನಾನು ಇರ್ತಾ ಇರಲಿಲ್ಲ ಯಾವತ್ತೂ. ಬರ್ಡೇಗೆ ಹದಿನೈದು ವರ್ಷ ಆಗಿತ್ತು ನಾನು ಇದ್ದು, ಮೊದಲು ಹದಿನೈದು ವರ್ಷದ ಹಿಂದೆ ಈ ಒಂದು ಏರಿಯಾದಲ್ಲಿದ್ದೆ. ಇವತ್ತು ನಮ್ಮ ಸುದ್ಗುಂಟೆಪಾಳ್ಯ ಊರಬ್ಬ, ಬೋವಿ ಕಾಲೋನಿ ಊರಬ್ಬ ಆಯಿತು. ಸೊ ಅದರಿಂದ ನಾನು ಇಲ್ಲಿ ಇರಬೇಕಾಗಿತ್ತು. ಆದ್ದರಿಂದ ಇದ್ದಿದ್ದಕ್ಕೆ ಈ ಭಾಗದ ಜನತೆ ಇವತ್ತು ನನಗೆ ಒಂದು ಆಶೀರ್ವಾದ ಮಾಡಿದ್ದಾರೆ. ಹಿರಿಯರು, ಆತ್ಮೀಯ ಸ್ನೇಹಿತರು, ತಂದೆ ತಾಯಂದಿರು ಮತ್ತು ಈ ಭಾಗದ ಹಿರಿಯ ಜನತೆ ಮತ್ತು ತಾಯಂದಿರ ಆಶೀರ್ವಾದದೊಂದಿಗೆ ಇವತ್ತೊಂದು ಈ ಒಂದು ಹುಟ್ಟುಹಬ್ಬವನ್ನು ಆಚರಿಸ್ಕೊಬರ್ತಾರೆ. ಮತ್ತೊಬ್ಬರು ನಮ್ಮ ಯುವ ನಾಯಕಿ, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ಸಿನ ಅಧ್ಯಕ್ಷರು ಮತ್ತು ಜಯನಗರ ಮಾಜಿ ಶಾಸಕರಾದ ಶ್ರೀಮತಿ ಸೌಮ್ಯ ರೆಡ್ಡಿ ಅವರು ಕೂಡ ಒಂದು ಆಶೀರ್ವಾದವನ್ನು ಮಾಡಿದ್ದಾರೆ. ಅವ್ರಿಗೂ ಈ ಸಂದರ್ಭದಲ್ಲಿ ಧನ್ಯವಾದಗಳು ತಿಳಿಸೋಕೆ ಇಷ್ಟಪಡ್ತೀನಿ.
ಅವರು ಹದಿನೈದು ವರ್ಷದಿಂದ ಸಿಗ್ತಾ ಇರಲಿಲ್ಲ. ಈ ವರ್ಷ ನಾವು ಅವ್ರನ್ನ ಇಲ್ಲೇ ಇರಿಸ್ಕೊಂಡು ಒಂದು ಸಿಂಪಲ್ ಆಗಿ ಒಂದು ಹುಟ್ಟುಹಬ್ಬನ ಅವ್ರ ಆಚರಣೆ ಜನಗಳ ಸಮ್ಮುಖದಲ್ಲಿ ಹುಟ್ಟುಹಬ್ಬ ಆಚರಣೆ ಮಾಡ್ತಾ ಇದ್ದೀವಿ. ದೇವರು ಅವ್ರಿಗೆ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ, ಇನ್ನು ಮುಂದಕ್ಕೂ ಈ ಭಾಗಕ್ಕೆ ಇನ್ನೂ ಒಳ್ಳೆ ಹೆಚ್ಚಿನ ಕೆಲಸ ಮಾಡಲಿ ಅಂತ ನಾವು ಹಾರೈಸ್ತೀವಿ.
ನಮ್ಮ ಸುದ್ಗುಂಟೆಪಾಳ್ಯ ಕಾರ್ಪೊರೇಟರ್ ಆದ ಮಂಜಣ್ಣ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.